ನಿಮ್ ಚಾನೆಲ್ ಕಡೆಯಿಂದ ಬಂದವರಿಗೆ ಸರ್ ಕಂಪ್ಲೀಟ್ ಆಗಿ ಸರ್ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ಸರ್.
ಓಕೆ.
ಮುಕ್ಕಾಲ್ HP motor, single phase current, ಅಂದ್ರೆ ಮನೆ ಕರೆಂಟ್, ಸೋಲಾರ್, UPS ಮೂರಲ್ಲೂ ರನ್.
okay.
22,500 ರೂಪಾಯಿ ಇದೆ. RD vlogs ಕಡೆಯಿಂದ ಬಂದ್ರೆ 20,000 ಕೊಡ್ತೀನಿ ಸರ್.
20,000ಕ್ಕೆ.
20,000. 1,500 ಕೆಜಿ ಮೇವ್ ಕಟ್ ಮಾಡ್ಬೋದು. ಕಟಿಂಗ್ ಏನಂತಂದ್ರೆ ಸರ್ 1ರಿಂದ 1.5 ಇಂಚ್ ಕಟಿಂಗ್ ಬರುತ್ತೆ. ಸೊ ನಿಮ್ಗೆ ಇದು ಡಿಸ್ಕೌಂಟ್ಸ್ ಎಲ್ಲ ಸರ್ ಇದು 15,600 ರೂಪಾಯಿಗಿದೆ. ಡಿಸ್ಕೌಂಟ್ಸ್ ಎಲ್ಲ ಹೋಗಿ ಸರ್ 14.5ಗೆ ಮಾಡ್ಕೊಡ್ತೀನಿ. ವಿತ್ ಟ್ರಾನ್ಸ್ ಕೊಟ್ಟಿದೀವಿ ಸರ್.
ಓಕೆ.
ಅಂತಂದ್ರೆ ಪೆಟ್ರೋಲ್ ಇಂಜಿನು ಹಾಕೊಬಹುದು ಇದರಲ್ಲಿ. ಸೊ ಪೆಟ್ರೋಲ್ ಇಂಜಿನ್ ಸೆಟ್ ಮಾಡ್ಕೊಬಹುದು. ಸೊ 2 in 1 option ಕೊಟ್ಟಿದೀವಿ ನೋಡಿ, ನೋಡ್ಬೋದು ಬೇಕಾದ್ರೆ ಎಕ್ಸ್ಟ್ರಾ ನಿಮ್ಗೆ. ಸೊ ನಿಮ್ಗೆ ಪೆಟ್ರೋಲ್ ಇದ್ ಮಾಡ್ಕೊಳ್ಳೋದಕ್ಕೂ ಕಂಪ್ಲೀಟ್ ಆಗಿ ಸೆಟ್ ಎಲ್ಲ ಕೊಟ್ಟಿದೀವಿ. ಇದು ಕೂಡ ಸರ್ ಒಂದು ಕಡೆಯಿಂದ ಇನ್ನೊಂದ್ ಕಡೆ ತಳ್ಕೊಂಡು ಹೋಗ್ಬೋದು.
ಇದು ಬಂದು.
ಹಾ ಸರ್, ಇದು ನಿಮಗೆ 1 HP motor ಬರುತ್ತೆ.
ಓಕೆ.
ಮನೆ ಕರೆಂಟ್, ಸಿಂಗಲ್ ಫೇಸ್ ಕರೆಂಟ್ ಅಲ್ಲಿ ರನ್ ಆಗುತ್ತೆ. ಸೊ ನಿಮಗೆ 70ರಿಂದ 80 ಲೀಟರ್ ಹಾಲು ಕರಿಬಹುದು. ಸೊ ನಿಮಗೆ 1 HP motor near by ನಗರಸಭೆ ಮತ್ತೆ ಕೃಷಿ ಇಲಾಖೆ ಎರಡು ಹತ್ರನೇ ಇದೆ.
ಓಕೆ.
ಸೊ ನಿಮ್ಗೆ ಗೊರೂರ್ ರೋಡ್ ಅಲ್ಲಿ ಬರುತ್ತೆ ಸರ್, ಅರಕಲಗೂಡು ಗೊರೂರ್ ರೋಡ್ ಅಲ್ಲಿ ಬರುತ್ತೆ.
ಓಕೆ.
ಸೊ ನಿಮಗೆ ಇಲ್ಲೇ ನೋಡ್ಬೋದು ಬೇಕಾದ್ರೆ, ಬೋರ್ಡ್ ಅಲ್ಲೂ ಮೇಲ್ಗಡೆನೂ ಹಾಕಿದೀವಿ ಬೇಕಾದ್ರೆ, ಇಲ್ಲಿ ಮೇಲ್ಗಡೆ ಬೋರ್ಡ್ ಅಲ್ಲೂ ಹಾಕಿದೀವಿ
ನೋಡ್ಕೋತಾ ಇರ್ಬೋದು ಗೈಸ್, ನಿಮ್ಮ ಅಡ್ರೆಸ್ ಕೂಡ ನಿಮಗೆ ರೋಡಲ್ಲಿ.
ನೋಡಿ ಸರ್, ಮೇಲ್ಗಡೆನೂ ಹಾಕಿದೀವಿ. Shabari dairy machineries, Gorur road, Santepete, Hassan ಅಂತ ನಂಬರ್ ಇದೆ. ಬೇಕಾದ್ರೆ ನಂಬರ್ಗೆ ಕಾಲ್ ಮಾಡ್ಬೋದು. ನಂಬರಿಗೆ ಕಾಲ್ ಮಾಡಿದ್ರೆ ಎನಿ ಟೈಮ್ ಯಾವ ಟೈಮಲ್ಲಿ ಬೇಕಾದ್ರೂ ಕಾಲ್ ಮಾಡ್ಬೋದು ಸರ್. ನಾನು ಕಾಲ್ ಮಾಡಿದ್ರೆ ಎನಿ ಟೈಮಲ್ಲಿ ಕಾಲ್ ಪಿಕ್ ಮಾಡಿ ಸರ್. ನಿಮ್ ವಿಡಿಯೋ ನೋಡ್ಕೊ ಬಂದವರಿಗೆ ಖಂಡಿತವಾಗೂ ಬೆಸ್ಟ್ ಆಫರ್ ಮಾಡ್ಕೊಡ್ತೀನಿ. RD vlogs ಕಡೆಯಿಂದ ಬಂದವರಿಗೆ ಖಂಡಿತವಾಗೂ ಬೆಸ್ಟ್ ಆಫರ್ ಮಾಡ್ಕೊಡ್ತೀನಿ ಸರ್.
ಓಕೆ.
ಯಾರು ಮಾರ್ಕೆಟ್ ಅಲ್ಲಿ ಸರ್ ಇಂಥ ಪ್ರೈಸ್ ಕೊಡಕ್ ಆಗೋದೇ ಇಲ್ಲ.
ಓಕೆ.
ಯಾಕೆಂದ್ರೆ ಸರ್ ಮಾರ್ಕೆಟ್ ಪ್ರೈಸ್ ನೀವು ನೋಡಿದ್ರೆ, ಬೇರೆ ಕಡೆ ನೀವು ಚೆಕ್ ಮಾಡಿದ್ರೆ ಗೊತ್ತಿಲ್ಲ, ಮಾರ್ಕೆಟ್ ಅಲ್ಲಿ ನೀವು ನೋಡಿದ್ರೆ ತುಂಬಾ ಪ್ರೈಸ್ ಡಿಫ್ರೆನ್ಸ್ ಇದೆ ಸರ್.
ಓಕೆ.
ನಮಗೂ ಅವ್ರಿಗೂ ತುಂಬಾ ಡಿಫ್ರೆನ್ಸ್ ಇದೆ.
ಓಕೆ.
ಬಟ್ ಇದ್ರ ಡಿಸೈನ್ಸ್ ಅಲ್ಲೂ ಅಷ್ಟೇ, ನೀವು ಇಂಥ ಡಿಸೈನ್ ಸರ್ ನೀವು ಎಲ್ಲೂ ನೋಡಿರಲ್ಲ. ಬೇಕಾದ್ರೆ ಹತ್ರ ಬನ್ನಿ ಸರ್.
ಈಗ ನಮ್ಮ ಹಾಸನದಲ್ಲಿ ಶಬರಿ ಡೈರಿ ಮಿಲ್ಕ್ ಡೈರಿ ಮಿಷನರೀಸ್ ಬಂದಿದ್ದೀನಿ. ನೋಡ್ಕೋಬಹುದು, ತುಂಬಾನೇ ಕೂಡ ಇವ್ರು ತುಂಬಾನೇ ರೀಸನಬಲ್ ಪ್ರೈಸ್ ಕೊಡ್ತಿದ್ದಾರೆ. ಬ್ರೋ, ಈಗ ನೀವು ಹೇಳಿ ಬ್ರೋ, ಇದ್ರ ಬಗ್ಗೆ ಆಫರ್ ಬಗ್ಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಡಿ ಮತ್ತೆ.
ಸರ್ ನಮಸ್ತೆ ಹಾಸನ, ನಾನು ಹಾಸನಿಂದ ಮಾತಾಡ್ತಾ ಇರೋದು ಶಬರಿ ಡೈರಿ ಮಿಷಿನರೀಸ್ ಇಂದ.
ಓಕೆ.
ಸೊ ಹಾಸನ್ ಲೊಕೇಶನ್ ಬಂದು ಹಾಸನ್ ಸಂತೆಪೇಟೆ ಹತ್ರ ಬರುತ್ತೆ. ಸೊ ನಮ್ಮಲ್ಲಿ ಕೃಷಿಗೆ ಸಂಬಂಧಪಟ್ಟಂತ ಯಂತ್ರೋಪಕರಣಗಳಿರೋದು, ದನಗಳಿಗೆ ಹಾಲು ಕರಿಯೋದಾಗಿರ್ಲಿ, ಮೇವು ಕಟ್ ಮಾಡೋದಾಗಿರ್ಲಿ, ಈ ತರ ನಮ್ಮ ಹತ್ರ ಸಿಗುತ್ತೆ. ಸೊ ಮೊದಲನೇದಾಗಿ ನಾವು ನಿಮ್ಗೆ ದನಗಳಿಗೆ ಹಾಲು ಕರಿಯಂತದನ್ನ ಪರಿಚಯ ಮಾಡ್ಕೊಡ್ತೀನಿ. ಸೊ ದನಗಳಿಗೆ ಹಾಲು ಕರಿಯುವಂಥದ್ದು ಇದು ಮುಕ್ಕಾಲ್ HP motor, single phase current, ಅಂದ್ರೆ ಮನೆ ಕರೆಂಟ್, ಸೋಲಾರ್, UPS ಮೂರಲ್ಲೂ ರನ್ ಆಗುತ್ತೆ.
okay.
ಸೊ ನಿಮಗೆ ಒಂದು ಟೈಮಿಗೆ 70 ಲೀಟರ್ಸ್ ಮಿಲ್ಕಿಂಗ್ ಮಾಡ್ಬೋದು, ಅಂದ್ರೆ 70 ಲೀಟರ್ ಹಾಲು ಕರಿಬೋದು. ಮುಕ್ಕಾಲ್ HP ಬರುತ್ತೆ.
ಓಕೆ.
ಸೊ ನಿಮ್ಗೆ ಇದು 22,500 ರೂಪಾಯಿ ಇದೆ. RD vlogs ಕಡೆಯಿಂದ ಬಂದ್ರೆ 20,000 ಕೊಡ್ತೀನಿ ಸರ್, 20,000 ಕೊಡ್ತೀನಿ.
20,000ಕ್ಕೆ. ಸರ್, ಇದು ಬಂದು.
ಸೊ ಇದು ದನಗಳಿಗೆ ಮೇವು ಕಟ್ ಮಾಡೋಂಥದ್ದು, ಚಿಕ್ಕ ಮಿಷಿನ್ ಬರುತ್ತೆ.
ಓಕೆ.
ಸೊ ಕಾಂಪ್ಯಾಕ್ಟ್ ಆಗಿದೆ ಸರ್, ತಳ್ಕೊಂಡು ಹೋಗ್ಬೋದು, ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ತಳ್ಕೊಂಡು ಹೋಗ್ಬೋದು.
ಓಕೆ. ಓಕೆ.
ಸೊ 2 HP motor ಬರುತ್ತೆ, ಸಿಂಗಲ್ ಫೇಸ್ ಕರೆಂಟ್, ಅಂದ್ರೆ ಮನೆ ಕರೆಂಟ್ ರನ್ ಆಗುತ್ತೆ. ಗಂಟೆಗೆ 1,500 ಕೆಜಿ ಮೇವು ಕಟ್ ಮಾಡ್ಬೋದು. ಕಟಿಂಗ್ ಏನಂತಂದ್ರೆ ಸರ್ 1ರಿಂದ 1.5 ಇಂಚ್ ಕಟಿಂಗ್ ಬರುತ್ತೆ. ಸೊ ನಿಮ್ಗೆ ಇದು ಡಿಸ್ಕೌಂಟ್ಸ್ ಎಲ್ಲ ಸರ್ ಇದು 15,600 ರೂಪಾಯಿಗಿದೆ. ಡಿಸ್ಕೌಂಟ್ಸ್ ಎಲ್ಲ ಹೋಗಿ ಸರ್ 14.5ಗೆ ಮಾಡ್ಕೊಡ್ತೀನಿ with transportation sir, with transportation. ಅದೇ RD vlogs ಕಡೆಯಿಂದ ಬಂದವರಿಗೆ ಈ ತರ ಡಿಸ್ಕೌಂಟೆಡ್ ಆಫರ್ ಅಲ್ಲಿ ನಾವು ಕೊಡ್ತಾ ಇದೀವಿ ಸರ್. ಹಾಗೇನೆ ಇದು ಹಾಲ್ ಕರಿ ಮಿಷಿನ್ ಸರ್, ಇದು 1 HP motor ಬರುತ್ತೆ. ಸೊ ಇದು ನಿಮಗೆ ಮನೆ ಕರೆಂಟ್, ಸೋಲಾರ್, UPS ಮೂರು ಆಗುತ್ತೆ. ಮತ್ತೆ ಇನ್ನೊಂದು ಏನಂತಂದ್ರೆ ಸರ್, ನೀವು ಎಕ್ಸ್ಟ್ರಾ ಏನಾದ್ರು ನಮ್ಮ ಮನೇಲಿ ಕರೆಂಟ್ ಇರಲ್ಲ, ಆತರ ಏನಾದ್ರು ಸಮಸ್ಯೆ ಏನಾರು ಆದ್ರೆ ಸೊ ಎಕ್ಸ್ಟ್ರಾ ಫಿಟ್ಟಿಂಗು ಕೊಟ್ಟಿದೀವಿ ಸರ್.
ಓಕೆ.
ಅಂತಂದ್ರೆ ಪೆಟ್ರೋಲ್ ಇಂಜಿನು ಹಾಕೊಬಹುದು ಇದರಲ್ಲಿ. ಸೊ ಪೆಟ್ರೋಲ್ ಇಂಜಿನ್ ಸೆಟ್ ಮಾಡ್ಕೊಬಹುದು. ಸೊ 2 in 1 option ಕೊಟ್ಟಿದೀವಿ ನೋಡಿ, ನೋಡ್ಬೋದು ಬೇಕಾದ್ರೆ ಎಕ್ಸ್ಟ್ರಾ ನಿಮ್ಗೆ.
ಸೊ ನಿಮ್ಗೆ ಪೆಟ್ರೋಲ್ ಇದ್ ಮಾಡ್ಕೊಳ್ಳೋದಕ್ಕೂ ಕಂಪ್ಲೀಟ್ ಆಗಿ ಸೆಟ್ ಎಲ್ಲ ಕೊಟ್ಟಿದೀವಿ. ಇದು ಕೂಡ ಸರ್ ಒಂದು ಕಡೆಯಿಂದ ಇನ್ನೊಂದ್ ಕಡೆಗೆ ತಳ್ಕೊಂಡು ಹೋಗ್ಬೋದು.
ಇದು ಬಂದು ಓಕೆ
ಹಾ ಸರ್, ಇದು ನಿಮಗೆ 1 HP motor ಬರುತ್ತೆ, ಮನೆ ಕರೆಂಟ್ ಸಿಂಗಲ್ ಫೇಸ್ ಕರೆಂಟ್ ಅಲ್ಲಿ ರನ್ ಆಗುತ್ತೆ. ಸೊ ನಿಮಗೆ 70ರಿಂದ 80 ಲೀಟರ್ ಹಾಲು ಕರಿಬಹುದು. ಸೊ ನಿಮಗೆ 1 HP motor ಮನೆ ಕರೆಂಟ್ ರನ್ ಆಗುತ್ತೆ. ಸೊ ಇದು ನಿಮ್ಗೆ 26,000 ಇದೆ ಸರ್. ಡಿಸ್ಕೌಂಟ್ಸ್ ಎಲ್ಲ ಹೋಗಿ ವಿತ್ ಟ್ರಾನ್ಸ್ಪೋರ್ಟೇಷನ್ 24,000 ಕೊಡ್ತೀನಿ. 1 HP motor 24,000 ಕೊಡ್ತೀನಿ ಸರ್ ವಿತ್ ಟ್ರಾನ್ಸ್ಪೋರ್ಟೇಷನ್. ಹಾಗೇನೆ ಸರ್ ಇದು ದನಗಳಿಗೆ ಮೇವು ಕಟ್ ಮಾಡುವಂತದ್ದು 2 in 1 multipurpose sir, multipurpose.
okay
So ಯಾವ ರೀತಿ ಅಂತಂದ್ರೆ ಸರ್ ನಿಮ್ಗೆ ದನಗಳಿಗೆ ಮೇವು ಕಟ್ ಮಾಡಬಹುದು, ಮತ್ತೆ ನಿಮಗೆ ನುಚ್ಚು ಮಾಡಬಹುದು, ಜೋಳ ನುಚ್ಚು ಮಾಡಬಹುದು, ಎರಡೂ ಆಗುತ್ತೆ ಸರ್. ಇದು ನಿಮ್ಗೆ 1 ಟನ್ ವರೆಗೂ ಮೇವು ಕಟ್ ಮಾಡಬಹುದು, ಅಂದ್ರೆ ಮಿಕ್ಸ್ ಸೈಲೇಜ್ ಕಟಿಂಗ್ ಬರುತ್ತೆ, ಮತ್ತೆ ನಿಮ್ಗೆ ಪಲ್ವರೈಸಿಂಗ್ ಬರುತ್ತೆ, ಅಂದ್ರೆ ಜೋಳ ಎಲ್ಲ ಪುಡಿ ಮಾಡ್ಕೊಳ್ಳೋದಕ್ಕೂ ಬರುತ್ತೆ, ಕುರಿ ಸಾಕಾಣಿಕೆ ಮಾಡ್ತಾ ಇರೋರಿಗೆ, ದನ ಸಾಕಾಣಿಕೆ ಮಾಡ್ತಾ ಇರೋರಿಗೆ.
ಓಕೆ
ಸೊ ಈ ತರದವರಿಗೆಲ್ಲ ಏನು ಅಂತಂದ್ರೆ ಸರ್ ನುಚ್ಚು ಹೊರಗಡೆಯಿಂದೆಲ್ಲ ಹೋಗಿ ನುಚ್ಚೆಲ್ಲ ಮಾಡಿಸ್ತಾ ಇರ್ತಾರೆ. ಸೊ ಅಂತವರಿಗೆಲ್ಲ ಸರ್ ಇದು ಉಪಯುಕ್ತವಾಗಿದೆ. 3 HP motor ಬರುತ್ತೆ, ಸಿಂಗಲ್ ಫೇಸ್ ಕರೆಂಟ್ ಅಂದ್ರೆ ಮನೆ ಕರೆಂಟ್ ರನ್ ಆಗುತ್ತೆ. ಗಂಟೆಗೆ ಸರ್ ಇದು 700ರಿಂದ 800 ಕೆಜಿ ಅಂದ್ರೆ 1000 ಕೆಜಿ ವರೆಗೂ ಮೇವು ಕಟ್ ಮಾಡಬಹುದು, 30 ಕೆಜಿ ವರೆಗೂ ಪಲ್ವರೈಸಿಂಗ್ ಮಾಡ್ಕೋಬಹುದು. ಸೊ ಇದು ನಿಮ್ ಕಂಪ್ಲೀಟ್ ಆಗಿ ಸರ್ 27,600 ರೂಪಾಯಿ ಇದೆ, ವಿತ್ ಟ್ರಾನ್ಸ್ಪೋರ್ಟೇಷನ್ 25,000 ಕೊಡ್ತೀನಿ ಸರ್. ಆಲ್ ಓವರ್ ಹಾಸನ ಎಲ್ಲೇ ಆದ್ರೂ ಸರಿ ಸರ್, 20 ನಾನು ಏನ್ ಹೇಳಿದೀನಿ ಆ ಪ್ರೈಸಸ್ ಅಲ್ಲಿ ಆಲ್ ಓವರ್ ಹಾಸನಿಗೆ ಸರ್ ನಾನು ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀನಿ. ಸೊ ನಿಮಗೆ ಔಟ್ ಸೈಡ್ ಇಂದಲೂ ಕಾಲ್ ಮಾಡ್ತೀರಾ ಅಂತಂದ್ರೆ VRL transportation ಮುಖಾಂತರನು ಸರ್ ನಾನು ಕಳಿಸ್ಕೊಡ್ತೀನಿ ಇದನ್ನ. ಸೊ ಕಂಪ್ಲೀಟ್ ಆಗಿ ನಮ್ಮಲ್ಲಿ ಈ ತರ ಇದೆ. ಸೊ ಯಾವುದೇ ರೀತಿ ಎನ್ಕ್ವೈರಿ ಇದ್ರೂ ಕಾಲ್ ಮಾಡ್ಬೋದು. ಹಾಗೇನೆ ಇನ್ನೊಂದೇನು ಅಂದ್ರೆ ಸರ್ ಇದು ನಿಮಗೆ ಫಿಕ್ಸ್ಡ್ ಪೈಪ್ ಲೈನ್, ಇದು ಬಂದು ಫಿಕ್ಸ್ಡ್ ಪೈಪ್ ಲೈನ್.
ಓಕೆ, ಇದು ಬಂದು
ಸೊ ದೊಡ್ಡ ದೊಡ್ಡದು ಫಾರ್ಮ್ ಇಟ್ಟಿರ್ತಾರಲ್ಲ, ಸೊ 150 ಲೀಟರ್ 200 ಲೀಟರ್ ಈ ತರ ಹಾಲ್ ಕರೀತಾರಲ್ಲ, ಅಂತವರಿಗೆ ತುಂಬಾ ಉಪಯುಕ್ತವಾಗಿದೆ ಸರ್. ಅಂದ್ರೆ 450 LPM separate pump ಬರುತ್ತೆ, ಪೆಟ್ರೋಲ್ ಇಂಜಿನ್ ಬರುತ್ತೆ, 2 HP current motor ಬರುತ್ತೆ. ಸೊ ಕಂಪ್ಲೀಟ್ ಆಗಿ ಎಲ್ಲ ಬರುತ್ತೆ. ನಿಮ್ಗೆ 150ರಿಂದ 200 ಲೀಟರ್ ಹಾಲ್ ಕರಿಬಹುದು. ಸೊ ಇದಕ್ಕೆ ನಿಮಗೆ ಸಿಂಗಲ್ ಬಕೆಟ್ ಬರುತ್ತೆ. RD vlogs ಕಡೆಯಿಂದ ಸರ್ ಬಂದ್ರೆ ಸರ್ ಡಬಲ್ ಬಕೆಟ್ ಕೊಡ್ತೀನಿ.
ಇದು ಬಂದು
ಇದು ಬಂದು ಡಬಲ್ ಬಕೆಟ್ ಕೊಡ್ತೀನಿ ಸರ್. RD vlogs ಕಡೆಯಿಂದ ಬಂದ್ರೆ ಸರ್ ಡಬಲ್ ಬಕೆಟ್ ಕೊಡ್ತೀನಿ. ಅದು ನಿಮಗೆ ಇಂಥ ಪ್ರೈಸಸ್ ಅಲ್ಲಿ ಯಾರು ಕೊಡಲ್ಲ ಸರ್. 40,000ಕ್ಕೆ ಸರ್ ನನಗೆ 40,000, 40-42 ಸಾವಿರ ಸಿಂಗಲ್ ಬಕೆಟ್ಗೆನೆ ಆಗುತ್ತೆ. ಸೊ ನಾನು ಡಬಲ್ ಬಕೆಟ್ ನ ಸರ್ 38,000 ಕೊಡ್ತೀನಿ ವಿತ್ ಟ್ರಾನ್ಸ್ಪೋರ್ಟೇಷನ್. ಹಾಸನಲ್ಲಿ ಆಲ್ ಓವರ್ ಹಾಸನಲ್ಲಿ ಎಲ್ಲಿ ನೀವು ಟ್ರಾನ್ಸ್ಪೋರ್ಟೇಷನ್ ಕೇಳಿದ್ರೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀನಿ, ಫ್ರೀ ಆಗಿ ಮಾಡ್ಕೊಡ್ತೀನಿ. ಸರಿ ಸರ್, ಏನೇ ಇದ್ರು.
ಸರ್ ಈಗ ಇದು ಬಂದು ಈಗ ಎಷ್ಟು HP sir ಇವೆಲ್ಲ?
ಯಾವ ಸರ್?
ಇದು ಬಂದು 2 HP ಆಗಿರುತ್ತೆ.
ಸರ್ ಇವೆಲ್ಲ ಬಂದು 2 HPನೇ ಸರ್. ಇವೆಲ್ಲ ಬಂದು 2 HPನೇ, ಕಂಪ್ಲೀಟ್ ಆಗಿ 2 HPನೇ ಬರುತ್ತೆ ಇದು.
ಇದು ಬಂದು ಸೈಜು 35. ಇದೆಷ್ಟು?
ಯಾವ್ದು ಸರ್? ಸರ್ ಇದೆ ಸರ್ ನಿಮ್ಗೆ ಇದು ನಿಮ್ಗೆ ಡಿಸ್ಕೌಂಟ್ಸ್ ಎಲ್ಲ ಹೋಗಿ ಸರ್ 25,000 ಕೊಡ್ತೀನಿ ನಿಮ್ ಕಡೆಯಿಂದ ಬಂದ್ರೆ ಸರ್.
ಓಕೆ
ಇದು ನಿಜ ಹೇಳ್ಬೇಕು ಅಂತಂದ್ರೆ 3 in 1 ಮಾಡುತ್ತೆ ಸರ್. ಅಂತಂದ್ರೆ ದನಗಳಿಗೆ ಮೇವು ಕಟ್ ಮಾಡುತ್ತೆ, ಮತ್ತೆ ಪಲ್ವರೈಸಿಂಗು ಮಾಡುತ್ತೆ, ಮತ್ತೆ ಶೆಡ್ರಿಂಗು ಮಾಡುತ್ತೆ.
ಓಕೆ
ಸೊ ನಾವೇನಂತ ಪ್ರಿಫರೆನ್ಸ್ ನಾವು ಜಾಸ್ತಿ ಯಾವ್ದು ಕೊಡ್ತೀವಿ ಅಂತಂದ್ರೆ ದನಗಳಿಗೆ ಮೇವು ಕಟ್ ಮಾಡೋದಕ್ಕೆ ಮತ್ತೆ ಜೋಳ ಈ ತರದೆಲ್ಲ ಪುಡಿ ಮಾಡೋದಕ್ಕೆ ನಾವು ಜಾಸ್ತಿ ಕೊಡ್ತೀವಿ. ಅಂತಂದ್ರೆ ಈಗ ತೆಂಗಿನ ಮಟ್ಟೆ ಇದೆಲ್ಲ ಇರುತ್ತೆ ಸರ್, ಒಂದೊಂದನ್ನ ಶೆಡ್ರಿಂಗ್ ಮಾಡ್ಕೋಬಹುದು ಇದ್ರಲ್ಲಿ, ಸಣ್ಣ ಪ್ರಮಾಣದಲ್ಲಿ ಮಾಡ್ಕೊಬಹುದು.
ಓಕೆ
ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಆಗಲ್ಲ. ಕಂಪ್ಲೀಟ್ ಆಗಿ ಇದನ್ನ ಯೂಸ್ ಮಾಡ್ತೀನಿ ಅಂತಂದ್ರೆ ಆಗಲ್ಲ.
ಓಕೆ
ಸೊ ಜಾಸ್ತಿ ನೀವು ಯಾವ್ದಕ್ಕೆ ಅಂತಂದ್ರೆ ದನಗಳಿಗೆ ಯೂಸ್ ಮಾಡೋದಾದ್ರೆ ತುಂಬಾ ಚೆನ್ನಾಗಿದೆ ಸರ್. ಇದನ್ನ ಡಿಸ್ಕೌಂಟೆಡ್ ಪ್ರೈಸ್ ಅಲ್ಲಿ ಸರ್. ಬೇರೆ ಕಡೆ ಹೋದ್ರೆ ಸರ್ ಬರೀ ನಿಮ್ಗೆ ಏನಂತಾರೆ, ನಿಮ್ಗೆ ಸಬ್ಸಿಡಿ ದರದಲ್ಲಿ ಕೊಡ್ತೀವಿ, ಅಂದ್ರೆ ಈ ಪ್ರೈಸ್ ಅಲ್ಲಿ ಕೊಡ್ತೀವಿ, ಆ ಪ್ರೈಸ್ ಅಲ್ಲಿ ಕೊಡ್ತೀವಿ ಅಂತ ನಿಮ್ಗೆ ಹೇಳ್ತಾರೆ. ಬಟ್ ಏನಂತಂದ್ರೆ ಕೆಲಸ ಜಾಸ್ತಿ ಮಾಡಲ್ಲ.
ಓಕೆ.
ಸೇಮ್ ಈಗ ಅಂದ್ರೆ ನಿಮ್ ಕಟಿಂಗ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ ತುಂಬಾ ಫಾಸ್ಟ್ ಆಗಿ ಹೋಗುತ್ತೆ ಸರ್. ಕಟಿಂಗ್ ಎಲ್ಲ ತುಂಬಾ ಫಾಸ್ಟ್ ಆಗಿ ಹೋಗುತ್ತೆ. ಇದು ಈಗ ಕೊಟ್ಟಿದ ತಕ್ಷಣ ಎಳ್ಕೊಂಡ್ಬಿಡುತ್ತೆ. ಸೊ ನೀವು ಹಿಡ್ಕೊಂಡು ನಿಂತ್ಕೋಬೇಕು, ಆ ತರ ಎಲ್ಲ ಅವಶ್ಯಕತೆ ಇಲ್ಲ. ಎರಡರಲ್ಲೂ ಅಷ್ಟೇ, ಎರಡು ಚಾಪ್ ಕಟ್ರಲ್ಲೂ ಅಷ್ಟೇ ಸರ್. ಇದ್ರಲ್ಲಾಗಿರ್ಬೋದು, ಇದ್ರಲ್ಲಾಗಿರ್ಬೋದು, ಎರಡರಲ್ಲೂ ಅಷ್ಟೇ ಕಟಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ, ಕ್ಲಿಯರ್ ಆಗಿ ಬರುತ್ತೆ. ಅಂತಂದ್ರೆ ಇದು ಸ್ವಲ್ಪ ಸರ್ ಸಣ್ಣ ಪ್ರಮಾಣದ ರೈತರಿಗೆ, ಅಂತಂದ್ರೆ ಬಜೆಟ್ ಕಮ್ಮಿ ಇದೆ, ಬಜೆಟ್ ಸರ್ ಇಲ್ಲ ಸರ್ ಅಂಗಡಿ ಹತ್ರನೇ ಬಂದು ತಗೊಂಡೋಗ್ತೀನಿ ಅಂತ ಸರ್ ಇನ್ನೂ ಡಿಸ್ಕೌಂಟ್ ಮಾಡ್ಕೊಡ್ತೀನಿ.
ಇನ್ನೂ ಡಿಸ್ಕೌಂಟ್ ಮಾಡ್ಕೊತೀರಾ
ಅಂಗಡಿ ಹತ್ರ ಬಂದು ತಗೊಂಡೋಗ್ತೀನಿ, ಇನ್ನೂ ಡಿಸ್ಕೌಂಟ್ ಮಾಡ್ಕೊಡ್ತೀನಿ. ಸೊ ನಾನ್ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ಬೇಕು ಅಂತಂದ್ರೆ ನಿಮ್ಗೆ ಗೊತ್ತು, ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಕೊಡ್ಬೇಕಾಗುತ್ತೆ. ಸೊ ಅದನ್ನು ನಿಮ್ಗೆ ಸೇರಿಸಿದಾಗ ನಿಮ್ಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಏನ್ ಹೇಳಿದೆ ಆ ಪ್ರೈಸ್ ಅಲ್ಲಿ ಸಿಗುತ್ತೆ. ಸೊ ಅಂಗಡಿ ಹತ್ರನೇ ಬಂದ್ರೆ, ಡೈರೆಕ್ಟ್ ಆಗಿ ಬಂದ್ರೆ ಡಿಸ್ಕೌಂಟ್ ಪ್ರೈಸಸ್ ಅಲ್ಲಿ ಕೊಡ್ತೀನಿ
ಸರ್? ಈಗ ನಿಮ್ಮ ಅಂಗಡಿ ಅಡ್ರೆಸ್ ಎಲ್ಲಿದೆ ಅಂತ ಹೇಳಿ ಸರ್.
ಸರ್. ನಮ್ಗೆ ಈಗ ಅಂಗಡಿ Santepete circle near by ನಗರಸಭೆ ಮತ್ತೆ ಕೃಷಿ ಇಲಾಖೆ ಎರಡು ಹತ್ರನೇ ಇದೆ.
okay ಓಕೆ ಓಕೆ ಓಕೆ.
ಸೊ ನಿಮ್ಗೆ ಗೊರ್ರ ರೋಡ್ ಅಲ್ಲಿ ಬರುತ್ತೆ ಸರ್, ಅರಕಲಗೂಡು ಗೊರ್ರ ರೋಡ್ ಅಲ್ಲಿ ಬರುತ್ತೆ. ಸೊ ನಿಮಗೆ ಇಲ್ಲೇ ನೋಡ್ಬೋದು ಬೇಕಾದ್ರೆ, ಬೋರ್ಡ್ ಅಲ್ಲೂ ಮೇಲ್ಗಡೆನೂ ಹಾಕಿದೀವಿ, ಬೇಕಾದ್ರೆ ಇಲ್ಲಿ ಮೇಲ್ಗಡೆ ಬೋರ್ಡ್ ಅಲ್ಲೂ ಹಾಕಿದೀವಿ
ನೋಡ್ಕೋತಾ ಇರ್ಬೋದು ಗೈಸ್, ಇವ್ರದ್ದು ನಿಮ್ಮ ಅಡ್ರೆಸ್ ಕೂಡ ನಿಮಗೆ ರೋಡಲ್ಲಿ.
ನೋಡಿ ಸರ್, ಮೇಲ್ಗಡೆನೂ ಹಾಕಿದೀವಿ, Shabari dairy machineries, Gorur road, Santepete, Hassan ಅಂತ. ನಂಬರ್ ಇದೆ, ಬೇಕಾದ್ರೆ ನಂಬರ್ಗೆ ಕಾಲ್ ಮಾಡ್ಬೋದು. ನಂಬರಿಗೆ ಕಾಲ್ ಮಾಡಿದ್ರೆ ಎನಿ ಟೈಮ್ ಯಾವ ಟೈಮಲ್ಲಿ ಬೇಕಾದ್ರೂ ಕಾಲ್ ಮಾಡ್ಬೋದು ಸರ್. ನಾನು ಕಾಲ್ ಮಾಡಿದ್ರೆ ಎನಿ ಟೈಮಲ್ಲಿ ಕಾಲ್ ಪಿಕ್ ಮಾಡ್ತೀನಿ
ಓಕೆ ಸರ್, ಆಯ್ತು. ಈಗ ನಮ್ಮ ಇದ್ರ ಪ್ರಕಾರ ಏನು ಹೇಳ್ತೀರಾ ಬ್ರೋ ಈಗ ಬರೋರಿಗೆ ಸ್ವಲ್ಪ? ಈ ವಿಡಿಯೋ ನೋಡ್ಕೊ ಬಂದರೆ ಸರ್ ಇನ್ನೂ ಏನು ಆಫರ್ಗಳಿಂದ ಮಧ್ಯದಲ್ಲಿ?
ಸರ್. ನಿಮ್ ವಿಡಿಯೋ ನೋಡ್ಕೊ ಬಂದವರಿಗೆ ಖಂಡಿತವಾಗೂ ಬೆಸ್ಟ್ ಆಫರ್ ಮಾಡ್ಕೊಡ್ತೀನಿ. RD vlogs ಕಡೆಯಿಂದ ಬಂದವರಿಗೆ ಖಂಡಿತವಾಗೂ ಬೆಸ್ಟ್ ಆಫರ್ ಮಾಡ್ಕೊಡ್ತೀನಿ ಸರ್.
Okay
ಯಾರು ಮಾರ್ಕೆಟ್ ಅಲ್ಲಿ ಸರ್ ಇಂಥ ಪ್ರೈಸ್ ಕೊಡಕ್ ಆಗೋದೇ ಇಲ್ಲ.
okay
ಯಾಕೆಂದ್ರೆ ಸರ್ ಮಾರ್ಕೆಟ್ ಪ್ರೈಸ್ ನೀವು ನೋಡಿದ್ರೆ, ಬೇರೆ ಕಡೆ ನೀವು ಚೆಕ್ ಮಾಡಿದ್ರೆ ಗೊತ್ತಿಲ್ಲ, market ಅಲ್ಲಿ ನೀವು ನೋಡಿದ್ರೆ ತುಂಬಾ ಪ್ರೈಸ್ ಡಿಫ್ರೆನ್ಸ್ ಇದೆ ಸರ್.
okay
ನಮಗೂ ಅವ್ರಿಗೂ ತುಂಬಾ ಡಿಫ್ರೆನ್ಸ್ ಇದೆ.
okay
but ಇದ್ರ ಡಿಸೈನ್ಸ್ ಅಲ್ಲೂ ಅಷ್ಟೇ, ನೀವು ಇಂಥ ಡಿಸೈನ್ ಸರ್ ನೀವು ಎಲ್ಲೂ ನೋಡಿರಲ್ಲ. ಬೇಕಾದ್ರೆ ಹತ್ರ ಬನ್ನಿ ಸರ್, ಸ್ವಲ್ಪ ಹತ್ರ ಬನ್ನಿ ಅಂತ ತೋರಿಸ್ತೀನಿ ಬೇಕಾದ್ರೆ. ಈ ಟ್ಯಾಂಕ್ ಇದೆಯಲ್ಲ, ವ್ಯಾಕ್ಯೂಮ್ ಟ್ಯಾಂಕ್, ಸೊ ಈ ವ್ಯಾಕ್ಯೂಮ್ ಟ್ಯಾಂಕ್ ಈ ತರ ಸಿಗೋದೇ ಇಲ್ಲ ನಿಮ್ಗೆ, ಎಲ್ಲಿ ನೋಡಿದ್ರು ಸಿಗಲ್ಲ. ಸೊ ಈ ತರ ಟ್ರಾಲಿನೂ ಅಷ್ಟೇ, ಟ್ರಾಲಿ ಬೇಸ್ಡ್. ಸೊ ವಯಸ್ಸಾದವರಿಗೆ ಮನೆಯಲ್ಲಿ ಒಂದು ಮಿಷಿನ್ ಇನ್ನೊಂದ್ ಹತ್ರ ತಗೊಂಡೋಗಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಟ್ರಾಲಿ ಬೇಸ್ಡ್ ಮಾಡಿದೀವಿ. ಸೊ ಇದು ಕಂಪ್ಲೀಟ್ ಆಗಿ ಟ್ರಾಲಿ ಇರುತ್ತೆ, ಎರಡು ಟ್ರಾಲಿ ಇರುತ್ತೆ ಸರ್. ಕಂಪ್ಲೀಟ್ ಆಗಿ ನಿಮ್ ಚಾನೆಲ್ ಕಡೆಯಿಂದ ಬಂದವರಿಗೆ ಸರ್ ಕಂಪ್ಲೀಟ್ ಆಗಿ ಸರ್ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ಸರ್.
okay.